ಹೃದಯ ಸಮಸ್ಯೆಗಳೇ ಹೆಚ್ಚಾಗಿ ಕಾಡುತ್ತಿರುವ ಹಾಸನ ಜಿಲ್ಲೆಗೆ ಹೃದಯ ತಜ್ಞರ ಕೊರತೆ ಎದ್ದು ಕಾಣುತ್ತಿದೆ. ಹೌದು, ಕಳೆದ ನಲವತ್ತು ದಿನಗಳಲ್ಲಿ ಹಾಸನ ಜಿಲ್ಲೆಯಲ್ಲಿ ಹೃದಯಾಘಾತದಿಂದ ಇಪ್ಪತ್ತಕ್ಕೂ ಹೆಚ್ಚು ಮಂದಿ ಸಾವನ್ನಪ್ಪಿದ್ದಾರೆ. ಈ ನಡುವೆ ಮಂಗಳವಾರ ಬೆಳಗ್ಗೆ ಹನ್ನೊಂದು ಗಂಟೆಯ ಸಮಯದಲ್ಲಿ ಮಾಹಿತಿ ನೀಡಿರುವ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣಾಧಿಕಾರಿ ಅನಿಲ್ ಕುಮಾರ್, ಹಾಸನದ ಪ್ರತಿಷ್ಠಿತ ಹಿಮ್ಸ್ ಆಸ್ಪತ್ರೆಯಲ್ಲಿ ಕೇವಲ ಒಬ್ಬರು ಹೃದಯ ತಜ್ಞರಷ್ಟೇ ಇರುವುದು ಎಂಬ ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ. ಇದೇ ವೇಳೆ ಮಾತನಾಡಿರುವ ಅವರು, ಹಾಸನ ಜಿಲ್ಲೆಯಲ್ಲಿ ಇದುವರೆಗೂ ಸಾವನ್ನಪ್ಪಿದವರೆಲ್ಲ ಹೃದಯ ಸಮಸ್ಯೆಯಿಂದಲೇ ಮೃತಪಟ್ಟಿಲ್ಲ. ಕಳೆದ ನಲವತ್ತು ದಿನಗಳಲ್ಲಿ ಎಂಟರಿಂದ ಒಂಬತ್ತು ಮಂದಿಯಷ್ಟೇ ಹೃದಯ ಸಮಸ್ಯೆಯಿಂದ ಸಾವನ್ನಪ್ಪಿದ್ದಾರೆ ಎಂದು ತಿಳಿಸಿದ್ದಾರೆ. ಇನ್ನು ಜಿಲ್ಲೆಯ ಜನರು ಹೃದಯಾಘಾತದ ಸರಣಿ ಸಾವುಗಳ ಬಗ್ಗೆ ಆತಂಕ ಪಡುವ ಅಗತ್ಯವಿಲ್ಲ ಎಂದು ಸ್ಪಷ್ಟಪಡಿಸಿದ್ದಾರೆ.
ಹಿಮ್ಸ್ ಆಸ್ಪತ್ರೆಯಲ್ಲಿ ಒಬ್ಬರು ತಜ್ಞರಿದ್ದಾರೆ. ಅವರೇ ಅಪ ಅವರೇ ಅಲ್ಲಿ ನೋಡ್ತಾ ಇದ್ದಾರೆ. ಕಾರ್ಡಿಯಾಲಜಿಸ್ಟ್ ಒಬ್ಬರು ಇದ್ದಾರೆ, ಒಬ್ಬರು ಅವೈಲಬಿಲಿಟಿ ಇದ್ದಾರೆ. ಈಗ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟ್ಲು ಬರ್ತಾ ಇದೆ ನಮ್ಮಲ್ಲಿ. ನೆಕ್ಸ್ಟು ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟ್ಲ್ ಹಾಸ್ಪಿಟ್ಲು ಬಂದರೆ ನಮ್ಮಲ್ಲಿ ಇಲ್ಲೇ ಎಂಜಿಯೋಗ್ರಾಮ್, ಕ್ಯಾತ್ ಲ್ಯಾಬ್ ಎಲ್ಲ ಓಪನ್ ಮಾಡ್ತಾ ಇದ್ದೀವಿ. ದಯವಿಟ್ಟು ಆದಷ್ಟು ಬೇಗ ಅದು ಬಂದರೆ ನಮಗೆಲ್ಲ ಸ ಇದಾಗುತ್ತೆ, ಬರುತ್ತೆ. ಶಾರ್ಟ್ಲಿ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟ್ಲೂ ವರ್ಕಿಂಗ್ ಪ್ರಾರಂಭ ಆಗುತ್ತೆ.
ಸರ್, ಈಗ
ಉಂಟು. ಇದನ್ನು ನಾವು ನಮ್ಮ ಎಲ್ಲ ಪ್ರಾಥಮಿಕ ಆರೋಗ್ಯ ಕೇಂದ್ರ ಲೆವೆಲಲ್ಲಿ, ಸಾರ್ವಜನಿಕ ಆಸ್ಪತ್ರೆ ಲೆವೆಲಲ್ಲಿ ನಾವು ಇದನ್ನು, ಮತ್ತು ಈವನ್ ಎನ್ ಸಿ ಡಿ ಕಾರ್ಯಕ್ರಮನೂ ಇದರಲ್ಲಿ ಇದೆ. ಸ್ಟೆಮಿ ಅಂತ ಒಂದಿದೆ. ನಾವು ಸ್ಟೆಮಿ ಅಂತ ಹೇಳಿದ್ರೆ ನಮ್ಮ ಜಿಲ್ಲೆನಲ್ಲಿ ಮೂರು ತಾಲೂಕಿನಲ್ಲಿ ಸ್ಟೆಮಿ ಒಂದು ವ- ವ- ಪುನೀತ್ ರಾಜ್ಕುಮಾರ್ ಹೃದಯ ಜ್ಯೋತಿ ಅನ್ನೋದ್ರಲ್ಲಿ ನಾವು ಸ್ಟೆಮಿನ ನಾವು ಇದು ಮಾ ಅಳವಡಿಸ್ಕೊಂಡಿದ್ದೀವಿ. ಸ್ಟೆಮಿ ಅಂತ ಹೇಳಿದ್ರೆ S T elevation of myocardial infarction ಅಂತ ಅಂದ್ಬಿಟ್ಟು ಆ, ಜಯದೇವ ಹೃದ್ರೋಗ ಆಸ್ಪತ್ರೆಗೆ ಅದು ಹಬ್ಬು ಕನೆಕ್ಟ್ ಆಗುತ್ತೆ ಟೆಲಿಮೆಡಿಸಿನ್ ಮುಖಾಂತರ. ಆ, ಯಾರೇ ಬಂದ್ರೂ ಸಹ ಆ, ಎದೆ ನೋವು ಅಂತ ಬಂದರೆ ಅಥವಾ ಅದ್ರದ್ದು ರೋಗ ಲಕ್ಷಣ ಚಿಹ್ನೆಗಳಾದ ಆ, ಇದು ಒಸಡತ್ರ ಆ, ಇದು ನೋವು ಬರುವಂಥದ್ದು, ಮತ್ತು ಶೋಲ್ಡರ್ ಪೇಯ್ನ್ ಬರುವಂಥದ್ದು, ಮತ್ತು ಹೊಟ್ಟೆ ನೋವು ಬರುವಂಥ ಸಾಧ್ಯತೆಗಳಿರುತ್ತೆ. ಅಂಥವರು ಯಾವುದೇ ಸೆಲ್ಫ್ ಮೆಡಿಕೇಷನ್ ಮಾಡ್ಕೊಳ್ದಾನೆ ಬಂದರೆ ಸಾರ್ವಜನಿಕ ಆಸ್ಪತ್ರೆಗೆ ಫಸ್ಟು ನಾವು ಇ ಸಿ ಜಿ ಮಾಡಿ, ಇ ಸಿ ಜಿ ಡೈರೆಕ್ಟು ಇದಕ್ಕೆ ಹೋಗುತ್ತೆ. ಎಲ್ಲಿಗೆ? ಟೆಲಿಮೆಡಿಸಿನ್ ಮುಖಾಂತರ ನಮಗೆ ಡೈರೆಕ್ಟು ಜಯದೇವಗೆ ಹೋಗುತ್ತೆ. ಅಲ್ಲಿ ಕಾರ್ಡಿಯಾಲಜಿಸ್ಟ್ ನೋಡಿ ಪ್ರಾಬ್ಲಮ್ ಇದ್ದರೆ ಇಮಿಡಿಯೇಟಾಗಿ ಸಜೆಷನ್ ಮಾಡ್ತಾರೆ. ಇವರು ನಿಜವಾಗ್ಲೂ ಹಾರ್ಟ್ ಅಟ್ಯಾಕ್ಗೆ ಅಟ್ಯಾಕ್ಗೆ ಸಂಭವಿಸ ಸಂಭವಿಸಿದೆಯಾ ಇಲ್ವಾ ಅಂತ ಅವರೇ ಹೇಳ್ತಾರೆ. ಸಿ ಅಕಸ್ಮಾತ್ ಏನಾರು ಆ ಥರ ಏನಾದ್ರು ಸಂಭವಿಸಿದರೆ ಅವರೇ ಟ್ರೀಟ್ಮೆಂಟ್ ಹೇಳಿ ಪ್ರಥಮ ಚಿಕಿತ್ಸೆ ಕೊಟ್ಟು ಅಕಸ್ಮಾತ್ ರೆಫರ್ ಮಾಡಿ ಅಂತಲೂ ಹೇಳೋ ವ್ಯವಸ್ಥೆಗಳನ್ನ ನಾವು ಮಾಡ್ಕೊಂಡಿದ್ದೀವಿ. ಇನ್ನೂ ಐದು ತಾಲೂಕಿಗೆ ನಮಗೆ ಎಕ್ಸ್ಟೆನ್ಷನ್ ಆಗಬೇಕು ಇದು ಸ್ಟೆಮಿ ಪ್ರೋಗ್ರಾಮು. ಅದಕ್ಕೆ ನಾವು ಸರ್ಕಾರದ ಜೊತೆ, ಆರೋಗ್ಯ ಇಲಾಖೆ ಜೊತೆ ನಾವು ನಾವು ಲೆಟರ್ ಕಮ್ಯುನಿಕೇಷನ್ ಮಾಡಿದ್ದೀವಿ. ಮ ಟೆಂಡರ್ಗೆ ಹೋಗಿದ್ದಾರೆ.
ಟೆಂಡರ್ಗೆ ಹೋಗಿದ್ದಾರೆ ಸರ್.
ಸ ಆದಷ್ಟು ಬೇಗ ಅದನ್ನು ಅಳವಡಿಸ್ಕೋತೀವಿ ನಾವು ಎಲ್ಲ ಸಾರ್ವಜನಿಕ ಆಸ್ಪತ್ರೆಗಳು. ತೊಂದರೆ ಇಲ್ಲ.